ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸಣ್ಣ ರೈತರಿಗೋಸ್ಕರ ಮನೆ ಹೊಲ ಹೊಡ್ಕೊಂಡು ಮನೆ ಮುಂದೆ ನಿಂದಿರ್ಸ್ತೀನಿ ಅನ್ನೋರಿಗೆ ಒಂದು ಚಲೋ ಒಳ್ಳೆ ಗುಡ್ ಕಂಡೀಷನ್ ಹೊಂದಿರತಕ್ಕಂಥ Mahindra 575 ಗಾಡಿ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಾವು ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೆ ನೋಡಿ. ಆ ಒಂದು ವಾಟ್ಸಪ್ ನಂಬರ್ಗೆ ನಿಮ್ಮದು tractor ನ ಫೋಟೋ ಕಳಿಸಿ, ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ. ನಿಮ್ಮ tractor ಕೂಡ ಬೇಗನೆ ಸೇಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳ್ತಾ ನಾವು ಲೇಟ್ ಮಾಡ್ದೇ ಈ ಒಂದು tractor ನ ಮಾಹಿತಿ ಬರೋಣ. tractor ಬಂದು ಸ್ನೇಹಿತರೆ Mahindra 575 ಗಾಡಿ ಸ್ನೇಹಿತರೆ. ಮಾಡಲ್ ಬಂದು 2007ರ ಮಾಡಲ್ ಸ್ನೇಹಿತರೆ, 2007 ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor ಸ್ನೇಹಿತರೆ. ಈ ಒಂದು tractor ಪ್ಲಸ್ ಒಂದು ರೂಟ್ರು ಕೂಡ ಸೇರಿ ಮಾರಾಟಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ. Mahindra 575 ಗಾಡಿ ಮತ್ತು ಒಂದು ಧರಣಿ ಅನ್ನೋ ಒಂದು ಕಂಪ್ನಿಯ ಒಂದು ರೂಟ್ರು, 36 ಬ್ಲೇಡ್ ಹೊಂದಿರತಕ್ಕಂಥ ಧರಣಿ ಅನ್ನೋ ಕಂಪ್ನಿದು 5 ಫೀಟ್ನ ಒಂದು ರೂಟ್ರು ಪ್ಲಸ್ ಇಂಜನ್ ಸೇರಿ ಮಾರಾಟಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು tractor ಟೈರ್ ಕೂಡ ಬಂದು ಸ್ನೇಹಿತರೆ ರೀಬಟನ್ ಟೈರ್ಗಳು 99 100%ವರೆಗೂ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೊಸದಾಗಿ ಮಾಡಿಸಿದ್ದಾರೆ, ಏನಿಲ್ಲ ಒಂದು 15 ದಿನ ಆಗಿದೆ ಅಷ್ಟೇ ರೀಬಟನ್ ಮಾಡಿಸಿದೀವಿ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು ಟ್ರ್ಯಾಕ್ಟ್ರಿಗೆ ಎಲ್ಲ ರಿಪೇರಿ ಏನಿದೆ ಎಲ್ಲ ಮಾಡಿಸಿದ್ದಾರೆ ಸ್ನೇಹಿತರೆ. ಹೊಸ ಬ್ಯಾಟ್ರಿ ಹಾಕ್ಸಿದ್ದಾರೆ, ರೇಡಿಯೇಟ್ರು, ಪಂಪು ಎಲ್ಲ ಗುಡ್ ಕಂಡೀಷನ್ ಇದೆ ಸ್ನೇಹಿತರೆ. ಹೊಸದಾಗಿ ರೈತರಿಗೆ ಒಳ್ಳೆ tractor ಅಂತಲೇ ಹೇಳ್ಬೋದು. ಯಾಕಂತ ಕೇಳಿದ್ರೆ ರಿಪೇರಿ ಎಲ್ಲ ಆಗಿದೆ, ಏನು 1 ರೂಪಾಯಿ ಕೂಡ ಖರ್ಚು ಇರೋದಿಲ್ಲ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಲೊಕೇಶನ್ಗೂ ನೋಡ್ಬೋದು. ಇನ್ನು ಈ ಒಂದು tractor ನ ಲೊಕೇಶನ್ ಅಂದರೆ ಅವರ ಊರು ಬಂದು ಸ್ನೇಹಿತರೆ ಚಾಮರಾಜನಗರ ಜಿಲ್ಲೆ ಹೊನ್ನೂರು ತಾಲೂಕಿನಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಚಾಮರಾಜನಗರ ಡಿಸ್ಟಿಕ್ನ ಹೊನ್ನೂರು ತಾಲೂಕಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor ಸ್ನೇಹಿತರೆ. ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ ನಮ್ಮ ಉತ್ತರ ಕರ್ನಾಟಕದಿಂದ ತುಂಬ ಜನ ಆ ಕಡೆ ಹೋಗೋಕ್ಕಾಗಲ್ಲ. ಯಾಕಂತ ಕೇಳಿದ್ರೆ ಹೋಗೋಕ್ಕೆ ಒಂದಿನ ಬೇಕು, ಬರೋಕ್ಕೆ ಒಂದಿನ ಬೇಕು. ಬೆಂಗಳೂರು ಎಲ್ಲ ದಾಟಿ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ನಮ್ಮ ಉತ್ತರ ಕರ್ನಾಟಕದಿಂದ ಬಿಜಾಪುರ, ಬೆಳಗಾವಿ ಮತ್ತು ನಮ್ಮ ರಾಯಚೂರು ಕಡೆಯಿಂದ ಯಾರ್ಯಾರು ಹೋಗ್ತಾರೋ ತುಂಬ ದೂರ ಆಗುತ್ತೆ. ನೋಡಿ, ದೂರ ಆದರೂ ಪರವಾಗಿಲ್ಲ, ನೋಡ್ಕೊಂಬರ್ತೀವಿ, ಚೆನ್ನಾಗಿದ್ದರೆ ಖರೀದಿ ಮಾಡ್ಕೊಂಬರ್ತೀವಿ ಅನ್ನೋರಿದ್ರೆ ಹೋಗ್ಬೋದು. ಕಂಡೀಷನ್ ಚೆನ್ನಾಗಿದೆ ಗಾಡಿ ಮಾತ್ರ. ಇನ್ನೊಂದು ಏನಪ್ಪ ಅಂದರೆ ಮಂಡ್ಯ, ಮೈಸೂರು, ರಾಮನಗರ, ಬೆಂಗಳೂರು ಈ ಕಡೆಯಿಂದ ತುಂಬ ಹತ್ರ ಆಗುತ್ತೆ ಚಾಮರಾಜನಗರ. ನೋಡ್ಕೊಂಬರ್ಬೋದು, ಆರಾಮಾಗಿ ನೋಡ್ಕೊಂಬರ್ಬೋದು. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಖರೀದಿ ಮಾಡ್ಬೋದು. ಗುಡ್ ಕಂಡೀಷನ್ ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಇನ್ನು ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ 2,30,000 ಹೇಳಿದರು. ಇವು ರೂಟ್ರು ಪ್ಲಸ್ ಇಂಜನ್ ಸೇರಿ 2.30 ಹೇಳಿದ್ರು. ಬಟ್ 2,10,000ಕ್ಕೆ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಎರಡು ಸೇರಿ 2,10,000ಕ್ಕೆ ಬಂದರೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಖರೀದಿ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ. ಯಾರಿಗೂ 1 ರೂಪಾಯಿ ಕಮಿಷನ್ ಕೂಡ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಜೀರೋ ಕಮಿಷನಲ್ಲಿ tractor ನ ಖರೀದಿ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಟ್ರ್ಯಾಕ್ಟ್ರು ನಮ್ಮ ಹತ್ರ ಮಾರಾಟಕ್ಕಾದ್ರೂ ಬಂದಿವೆ, ಅವೆಲ್ಲ ಟ್ರ್ಯಾಕ್ಟರ್ಗಳು ವಿಡಿಯೋನ ಡೈಲಿ ಹಾಕ್ತಾ ಇರ್ತೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.